ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಿಮ್ಗೊಂದು ತಾಂತ್ರಿಕ ಟಿಪ್ಸ್ ಕೊಡೋಣ ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ತಾಂತ್ರಿಕ ಟಿಪ್ಸ್ ಅಂತ ಹೇಳಿದ್ರೆ ಅಥರ್ವಣ ವೇದದಲ್ಲಿ ಬರುವಂತಹ ತಂತ್ರ ಸಾರ ಗ್ರಂಥದಲ್ಲಿರ್ತಕ್ಕಂಥ 17ನೇ ಅಧ್ಯಾಯದ ಕೊನೆಯ ಒಂದು ಶ್ಲೋಕದಲ್ಲಿ ಬರ್ತಕ್ಕಂಥ ಒಂದು ಟಿಪ್ಸ್ ಇದು. ಒಬ್ಬ ಮನುಷ್ಯನ ಜೀವನದಲ್ಲಿ ಭಾಗ್ಯೋದಯ ಅಥವಾ ಅದೃಷ್ಟ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ಒಂದು ಅದೃಷ್ಟ ಭಾಗ್ಯೋದಯ ನಮ್ಮ ಜೀವನದಲ್ಲಿ ಬರಬೇಕು ಅಂತ ಹೇಳಿದ್ರೆ ನಾವು ಕೆಲವು ತುಂಬಾ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರಗಳನ್ನ ಮಾಡಬೇಕು. ಅಂತದ್ರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ನಮ್ಗೆ ಸಿಕ್ಕಿರೋದ್ರಿಂದ ಆ ಒಂದು ಪರಿಹಾರದ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಹೇಳ್ಬೇಕು ಅಂತ. ಕೆಲವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಏನೋ ಒಂದು ಅದನ್ನ ಗಿಮಿಕ್ ಮಾಡಕ್ಕೆ ಅಂತ ಹೇಳಿ ಒಂದಷ್ಟು ಹೇಳ್ಬಿಟ್ಟು ಅದನ್ನ ಬಿಟ್ಬಿಡ್ತಾರೆ. ಆದ್ರೆ ನಾವು ಸಂಪೂರ್ಣವಾಗಿ ನಿಮ್ಗೆ ಅದನ್ನ ಯಾವ ರೀತಿಯಲ್ಲಿ ಮಾಡ್ಬೇಕು, ಆ ಒಂದು ಪರಿಹಾರವನ್ನ, ನಿಮ್ಮ ಭಾಗ್ಯದ ಬೀಗವನ್ನ ಯಾವ ರೀತಿಯಲ್ಲಿ ಓಪನ್ ಮಾಡ್ಕೋಬೇಕು ಅಂತಕ್ಕಂತ ಒಂದು ತಾಂತ್ರಿಕ ಟಿಪ್ಸ್ ಅನ್ನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ದೀಪಯಕ್ಷಿಣಿ ಸನ್ನಿಧಾನದಲ್ಲಿ ಇವತ್ತಿನ ದಿವಸ ವಿಶೇಷವಾಗಿ ಎಲ್ಲಾ ಜನಗಳ ಒಂದು ಅದೃಷ್ಟ, ಅನುಕೂಲ, ಅಭಿವೃದ್ಧಿ ಎಲ್ಲವೂ ಸಿಗ್ಲಿ ಅಂತ ಹೇಳಿ ಆ ದೇವಿಯನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಈ ತಾಂತ್ರಿಕ ಟಿಪ್ಸ್ ಅನ್ನ ಮಾಡಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಒಂದು ಬೀಗ, ಬೀಗದ ಕೈ ಅಷ್ಟೇ. ಈ ಬೀಗ ಬೀಗದ ಕೈನ ಏನ್ ಮಾಡ್ಬೇಕು ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಒಂದು ಬೀಗ ಬೀಗದ ಕೈ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನೀವು ಚಿಕ್ಕದಾಗಿರ್ತಕ್ಕಂಥ ಒಂದು ಬೀಗ ಬೀಗದ ಕೈ ತಗೊಳ್ಳಿ. ಒಂದು 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಒಳಗಡೆ ಸಿಗುತ್ತೆ. ಅದನ್ನ ನಿಮ್ಗೆಲ್ಲ ತೋರ್ಸಕ್ಕೆ ಅಂತ ನಾನು ದೊಡ್ಡದು ತಗೊಂಡಿದ್ದೀನಿ. ಈ ತರ ಲಾಕ್ ಮಾಡ್ಬಿಡಿ. ಈ ತರ ಈ ಒಂದು ಬೀಗವನ್ನ ಲಾಕ್ ಮಾಡ್ಕೊಂಡ್ಬಿಡಿ. ಲಾಕ್ ಮಾಡ್ಕೊಂಡು ಅದನ್ನ ನೀವು ಈ ತರ ಎಡಗೈಯಲ್ಲಿ ಇಟ್ಕೊಂಡು ಬಲಗೈನ ಅದ್ರ ಮೇಲೆ ಮುಚ್ಚೋದು. ಬಲಗೈನ ಅದ್ರ ಮೇಲೆ ಮುಚ್ಚಿಬಿಟ್ಟು ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನ ಹೇಳ್ಕೊಡ್ತೀನಿ. ಆ ಮಂತ್ರವನ್ನ 1,01,001 ಸಾರಿ, 1,01,001 ಸಾರಿ ಆ ಮಂತ್ರವನ್ನ ಹೇಳ್ಬೇಕು. ಅಂದ್ರೆ ಸುಮಾರು ನೀವು ಒಂದು 15 ದಿವಸನೋ 20 ದಿವಸನೋ ಎಷ್ಟು ದಿನ ಬೇಕಾದ್ರೂ ತಗೊಳ್ಳಿ.
ಈ ಒಂದು ಮಂತ್ರ ನಿಮ್ಗೆ ಕಂಪ್ಲೀಟ್ ಆದ್ಮೇಲೆ ಈ ಬೀಗವನ್ನ ನೀವು ಯಾವ್ದಾದ್ರೂ ಒಂದು ಈ ಮಾಲ್ಗಳಿರುತ್ತೆ ಅಥವಾ ಜನಸಂದಣಿ ಜಾಸ್ತಿ ಇರುತ್ತೆ, ಮೆಜೆಸ್ಟಿಕ್ ಏರಿಯಾಗಳಾಗ್ಲಿ ಬೆಂಗಳೂರಲ್ಲಿ, ಅಥವಾ ಈ ತರ ಯಾವ್ದಾದ್ರು ಒಂದು ಜನಸಂದಣಿ ಜಾಸ್ತಿ ಇರ್ತಕ್ಕಂತ ಒಂದು ಪ್ರದೇಶದಲ್ಲಿ ಆ ಬೀಗವನ್ನ ಎಲ್ಲಾದ್ರೂ ಒಂದ್ ಕಡೆ ನೀವು ಸುಮ್ನೆ ಬೀಗದ ಕೈ ಸಮೇತ ನೀವು ಹಾಕ್ಬಿಟ್ಟು ಬಂದ್ಬಿಡೋದು. ಹಾಕ್ಬಿಟ್ಟು ಬಂದಾಗ ಅಥವಾ ಇಟ್ಬಿಟ್ಟು ಬಂದಾಗ ಅದನ್ನ ಯಾರಾದ್ರೂ ಒಬ್ರು ಅದನ್ನ ತೆಗೆದು ಬೀಗ ಯಾರೋ ಒಬ್ಬ ಬೀಗನ ಬೀಗದ ಕೈ ಜೊತೆಗೆ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಅದನ್ನ ಯಾವಾಗ ಆ ಬೀಗದ ಕೈ ಹಾಕಿ ಅದನ್ನ ಯಾವಾಗ ಲಾಕ್ ಓಪನ್ ಆಗುತ್ತೋ ಅವತ್ತು ತಿಳ್ಕೊಳ್ಳಿ ನಿಮ್ಮ ಜೀವನದಲ್ಲಿ ಭಾಗ್ಯೋದಯ ಶುರು ಆಯ್ತು ಅಂತ. ಒಂದು ಅಭಿವೃದ್ಧಿ ಆಗ್ಲಿ ಭಾಗ್ಯೋದಯ ಆಗ್ಲಿ ಒಂದು ಶುರು ಆಯ್ತು ಅಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಒಂದು ಅನುಕೂಲಗಳಾಗ್ಲಿ ಒಂದು ಅಭಿವೃದ್ಧಿಗಳಾಗ್ಲಿ ಬರ್ತವೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಇದು. ಈ ಪರಿಹಾರವನ್ನ ನೀವು ಮಾಡ್ಬೇಕು ಅಂತ ಹೇಳಿದ್ರೆ ಕುಂಕುಮದ ನೀರ್ ತಗೊಂಡು ಆ ಬೀಗದ ಮೇಲೆ ಹಾಕಿ ಬೀಗವನ್ನ ಶುದ್ಧ ಮಾಡ್ಕೋಬೇಕು. ಆ ಬೀಗಕ್ಕೆ ಲೈಟ್ ಆಗಿ ಒಂದ್ ಕಡೆ ಅರಶಿನ ಕುಂಕುಮ ಹಚ್ಚಿರ್ಬೇಕು. ಊದ್ಬತ್ತಿ ಎಲ್ಲ ಬೆಳಗಿ ಒಂದು ಹೂ ಇಟ್ಟು ಆಮೇಲೆ ಆ ಬೀಗವನ್ನ ತಗೊಂಡು ಕೈಯಲ್ಲಿ ಇಟ್ಕೊಂಡು ಅದರ ಮೇಲೆ ಬಲಗೈನ ಮುಚ್ಚಿ ಮಂತ್ರ ಪ್ರಾರಂಭವನ್ನ ಮಾಡ್ಬೇಕು. ಈ ಒಂದು ಮಂತ್ರವನ್ನ ಪ್ರಾಣ ಶಕ್ತಿ ಮುಖಾಂತರವಾಗಿ ಆ ಮಂತ್ರದ ಉಚ್ಚಾರಣೆ ಆತ್ಮಪೂರ್ವಕವಾಗಿ ಹೃದಯಪೂರ್ವಕವಾಗಿ ಹೇಳುವಂಥದ್ದು. ಮತ್ತೆ ಈ ಒಂದು ಮಂತ್ರವನ್ನ ಹೇಳ್ಬೇಕಾದ್ರೆ ನಮ್ಗೆ ಒಂದೇ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಐಶ್ವರ್ಯ ಭಾಗ್ಯದ ಬಾಗಿಲು ಓಪನ್ ಆಗ್ಲಿ, ನಮ್ಗೆ ಐಶ್ವರ್ಯ ಪ್ರಾಪ್ತಿ ಆಗ್ಲಿ, ಅನುಕೂಲ ಆಗ್ಲಿ ಅಂತಕ್ಕಂಥ ಒಂದು ಉದ್ದೇಶದ ಮೇಲೆ ಇದನ್ನ ಮಾಡ್ಬೇಕು. ಸೊ ಇದನ್ನ ನೀವು ಕರೆಕ್ಟ್ ಆಗಿ 1,01,001 ಸರಿ ಹೇಳಿದಾಗ ಮತ್ತೆ ಆ ಬೀಗವನ್ನ ತಗೊಂಡೋಗಿ ಇಟ್ಟು ಅದನ್ನ ಯಾರೋ ಒಬ್ರು ಅದನ್ನ ಓಪನ್ ಮಾಡಿದಾಗ ಅವತ್ತಿಂದ ನೀವು ತಿಳ್ಕೊಳ್ಳಿ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅದೃಷ್ಟ ಪ್ರಾರಂಭ ಆಗಿದೆ ಅಂತ. ಸೊ ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಇದು. ಈ ಒಂದು ಪರಿಹಾರವನ್ನ ನೀವು ತಿಳ್ಕೊಂಡ್ಮೇಲೆ ಈ ಮಂತ್ರವನ್ನ ನೀವು ಬಹಳ ಒಂದು ಶ್ರದ್ಧೆ ಭಕ್ತಿಯಿಂದ ತಿಳ್ಕೊಬೇಕು. ಇದು ಯಾವ ದೇವರ ಮಂತ್ರ, ಇದನ್ನ ಯಾವ ರೀತಿಯಲ್ಲಿ ನಾವು ಉಚ್ಚಾರಣೆ ಮಾಡಬೇಕು ನೋಡಿ. ಎಲ್ಲಾ ಮಂತ್ರಗಳಿಗೂ ಒಂದು ಶಾಪ ಅಂತಕ್ಕಂಥದ್ದಿದೆ. ಆ ಶಾಪವನ್ನ ನಿವಾರಣೆ ಮಾಡಿ ಮಂತ್ರಕ್ಕೆ ಜೀವ ಕೊಟ್ಟು ಆ ಮಂತ್ರವನ್ನ ಜಪ ಮಾಡುವಂಥದ್ದು. ಈ ಒಂದು ಮಂತ್ರ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಅದನ್ನ ನಾವು ಗುರು ಮುಖಾಂತರನೇ ಅದನ್ನ ತಗೋಬೇಕು. ಇದು ತಾಂತ್ರಿಕ ಮಂತ್ರದ ಒಂದು ಬೀಜಾಕ್ಷರ ಇರುವಂತಹ ಮಂತ್ರಗಳು. ಈ ತರ ಮಂತ್ರಗಳು ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ನೀವು ನಮ್ಮನ್ನ ಸಂಪರ್ಕ ಮಾಡ್ಬೋದು. ಒಂದು ವಾಟ್ಸಪ್ ಅಲ್ಲಿ ಮೆಸೇಜ್ ಕೂಡ ಹಾಕಿ, ಈ ತರ ನಮ್ಗೆ ಒಂದು ಮಂತ್ರ ಬೇಕಾಗಿದೆ, ನಮಗೊಂದು ಭೇಟಿಯ ಒಂದು ಸಮಯವನ್ನು ಫಿಕ್ಸ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಕೊಡುವಂತ ನಂಬರ್ಗೆ ವಾಟ್ಸಪ್ ಮೆಸೇಜ್ ಕೂಡ ಹಾಕಿ ಮತ್ತು ಬನ್ನಿ. ನಾನು ನಿಮ್ಗೆ ಆ ಮಂತ್ರದ ಬೀಜಾಕ್ಷರ ಮತ್ತು ಆ ಮಂತ್ರಕ್ಕೆ ಇರುವಂತಹ ಶಾಪವನ್ನೆಲ್ಲ ತೆಗೆದು ಆ ಮಂತ್ರವನ್ನ ಕೊಡ್ತೀನಿ. ಈ ಮಂತ್ರವನ್ನ ನೀವು ತಗೊಂಡೋಗಿ ಮನೆಯಲ್ಲಿ ಸರಳವಾಗಿ ಕುತ್ಕೊಳ್ಳಿ. ಯಾವ ದಿಕ್ಕಲ್ಲಿ ಕುತ್ಕೋಬೇಕು, ಎಷ್ಟೊತ್ತಲ್ಲಿ ಮಾಡ್ಬೇಕು, ಎಲ್ಲಾನು ಒಂದು ಕ್ರಮ ಅಂತಕ್ಕಂಥದ್ದಿದೆ. ಸುಮ್ನೆ ಗುರುಗಳು ಹೇಳ್ಬಿಟ್ರು ನಾವು ಮಾಡ್ಬಿಡ್ತೀವಿ ಆತರ ಅಲ್ಲ. ಅದಕ್ಕೊಂದು ಕ್ರಮಬದ್ಧವಾಗಿ ಇದನ್ನು ಮಾಡಿದಾಗ ನಿಮ್ಗೆ ಇದರ ಒಂದು ಅನುಕೂಲ, ಸಂಪೂರ್ಣ ಒಂದು ಅಭಿವೃದ್ಧಿ ಸಿಗುತ್ತೆ. ಹಾಗಾಗಿ ಈ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮ್ಗೆ ಹೇಳ್ಬೇಕಾಗಿತ್ತು. ಇದು ತಾಂತ್ರಿಕಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ. ಇದನ್ನ ನೀವು ಮಾಡ್ಕೊಂಡಾಗ ಇದರ ನಿಜವಾದ ಒಂದು ಫಲ ಅಂತಕ್ಕಂಥದ್ದು ನಿಮ್ಗೆ ಸಿಗುತ್ತೆ. ಇಂತಹ ಬೇಕಾದಷ್ಟು ಒಂದು ಟಿಪ್ಸ್ಗಳು ನಮ್ಮಲ್ಲಿ ಇದೆ. ಆದ್ರೆ ಅದರಲ್ಲೆಲ್ಲ ಉತ್ತಮವಾಗಿರ್ತಕ್ಕಂಥ ಟಿಪ್ಸ್ ಅಂದ್ರೆ ಈ ಬೀಗದ ಒಂದು ಲಾಕ್ ಓಪನಿಂಗ್ ಟ್ರಿಕ್ಸ್. ಇದರ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಒಂದು ಕಚೇರಿಯಲ್ಲಿ ಕೊಡ್ತೀವಿ, ಬಂದು ಸಂಪರ್ಕ ಮಾಡಿ. ನಮಸ್ಕಾರ.